ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ತುಂಬ ಉಪಯೋಗವಾಗುವಂತಹ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂತಹ ಒಂದು ಮಸಾಲ ದೋಸೆ ರೆಸಿಪಿ ಹೇಳ್ಕೊಡ್ತೀನಿ. ಯಾವ ರೀತಿ ಮಾಡ್ಬೋದು ನಾನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿ, ನಿಮಗೇನೆ ತುಂಬಾ. ಯಾಕಂದರೆ ನಿಮಗೆ ದೋಸೆ ಒಯ್ದರೆ ಸ್ವಲ್ಪ ಫಸ್ಟ್ನೇ ದೋಸೆ ಬರೋದು, ಆಮೇಲೆ ಕೆಟ್ಟೋಗೋದು, ಹಿಂಗೆ ಎಲ್ಲ ಆಗ್ತಿರುತ್ತೆ. ಅದಕ್ಕೆ ನಾನು ಎಷ್ಟು ಮೆಜರ್ಮೆಂಟ್ ಎಷ್ಟು ಅಳತೆ ತಗೊಂಡು ಯಾವ ರೀತಿ ಮಾಡ್ಬೋದು ಅಂತ ನಾನು ವಿಡಿಯೋದ ಮೂಲಕ ತಿಳಿಸ್ಕೊಡ್ತೀನಿ. ನಮ್ಮ ಗೃಹಿಣಿಯರಿಗೆ ತುಂಬಾ ಖುಷಿ ಪಡೋ ಅಂಥ ವಿಷಯ. ಯಾಕಂದರೆ ನಾವೂ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಮಾಡ್ಬೋದಲ್ಲ ಮನೆಯಲ್ಲೇ ನಾವೂ ಅಂತ ನಾನು ಎಂಡ್ ತನಕ ನೋಡಿದರೆ ನಿಮ್ಗೆ ಅರ್ಥ. ನಾನು ಎಲ್ಲದನ್ನೂ ನಾನು ಮೆಜರ್ಮೆಂಟ್ ಇದ್ದ ನೆನೆ ಹಾಕಿ ಮಿಕ್ಸಿ ಮಾಡೋದ್ರಿಂದ ಹಿಡ್ದು ದೋಸೆ ಮಾಡೋದ್ರಿಂದ ಹಿಡ್ದು ಎಲ್ಲದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೀವು ತಪ್ಪದೆ ನೋಡಿ ಈ ವಿಡಿಯೋನ. ಯಾವ ರೀತಿ ಎಷ್ಟು ಚೆನ್ನಾಗಿ ಬರ್ತವೆ, ಏನು ಸಖತ್ತಾಗಿ ಬರ್ತವೆ ದೋಸೆ, ಅವ್ರು ಏನು ಟ್ರಿಕ್ ಮಾಡ್ತಾರೆ ದೋಸೆ ಎದುರಿಗೆ, ಅವ್ರದ್ದೇನು ಹೋಟೆಲ್ ಸ್ಟೈಲು ಅಂತ ಹೇಳ್ತೀವಿ, ಗರಿ ಗರಿಯಾದ ದೋಸೆನೇ ಮಸಾಲೆ ದೋಸೆ ಅಂತ ಹೇಳ್ತಾರೆ ಅವರಷ್ಟೇ. ನಾವು ಅವರು ಯಾವ ರೀತಿ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಕೊಡೋದಿಲ್ಲ ಕೆಲವರು. ನಾನು ಹೇಳ್ತೀನಿ. ನಾನು ಈ ಮೆಜರ್ಮೆಂಟ್ ಅಂದರೆ ಇದರಲ್ಲಿ ಒಂದು ಬೌಲ್ ಐತೆ, ಇದು ಇದರಲ್ಲಿ 2 ಬೌಲ್ ತೊಗೊಂಡಿದ್ದೀನಿ. 2 ಬೌಲ್ ರೈಸ್ ತೊಗೊಂಡಿದ್ದೀನಿ ನಾನು, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. 2 ಬೌಲ್ ರೇಷನ್ ರೈಸ್ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ನೀವು ಯಾವುದನ್ನು ತೊಗೊಳ್ಬೋದು. ಮತ್ತು ಇದು ಸಣ್ಣದು ಟೀ ಗ್ಲಾಸ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಅಳತೆ ಇದ್ದ 1.5 ಕಪ್ ಆಗುವಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಗ್ಲಾಸ್ ಐತೆ ಅಷ್ಟೇ. ಅಷ್ಟು ಗ್ಲಾಸಲ್ಲಿ 1.5 ಕಪ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದು 2 ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ನಾನು 1.5 ಗ್ಲಾಸ್ ಆಗುವಷ್ಟು ನಾನು ಉದ್ದಿನಬೇಳೆ ಎಷ್ಟು ತೊಗೊಂಡಿದ್ದೀನೋ ಅವಲಕ್ಕಿನೂ ಅಷ್ಟೇ ತೊಗೊತೀನಿ. ಯಾಕಂದರೆ ಇದರಲ್ಲಿ ನೆನೆ ಹಾಕ್ಬಾರ್ದು. ಅರ್ಧ ಗಂಟೆ ನಾವು ಏನು ಗ್ರೈಂಡ್ ಮಾಡ್ತೀವೋ ಹಿಟ್ಟು ರುಬ್ಕೊಳೋದ್ಕಿಂತ ಮುಂಚೆ ಅರ್ಧ ಗಂಟೆಯಲ್ಲಿ ಇದನ್ನು ಕ್ಲೀನಾಗಿ ಸ್ವಚ್ಛವಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಇದನ್ನು 1.5 ಗ್ಲಾಸು ಇದರಲ್ಲಿ ನಾನು ನೆನೆ ಹಾಕ್ಬಿಡ್ತೀನಿ. ಸ್ವಚ್ಛವಾಗಿ ತೊಳೆದು ನೆನೆ ಹಾಕಿದರೆ ಚೆನ್ನಾಗಿ ನೆನ್ಕೊತವೆ. ಮತ್ತು ನಾನು ಇದನ್ನೇ ನೀವು ಇದು ಅವಲಕ್ಕಿ ಬೇಡ ಅಂದರೆ ಸಬ್ಬಕ್ಕಿ ಅಂತ ಬರ್ತವೆ ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿ ಬರ್ತವೆ. ನಾನು ಅದ್ರದ್ದೊಂದು ವೀಡಿಯೋ ಮಾಡ್ತೀನಿ. ಸಬ್ಬಕ್ಕಿ ಹಾಕಬೇಕು.
ಸಬ್ಬಕ್ಕಿ ಮತ್ತು ಲಾಸ್ಟಿಗೆ ಚಿರೋಟಿ ರವೆ, ಇದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನಾವು ಚಿರೋಟಿ ರವೆ ಹಾಕ್ತಂದರೆ ಸಾಕು ನಮಗೆ ಗರಿ ಗರಿಯಾಗಿ ಬರೋಕ್ಕೆ. ಇದು ನಾನು ಇವಾಗ ಅರ್ಧ ಗಂಟೆ ಮುಂಚಿತವಾಗಿ ನೆನೆ ಹಾಕ್ತೀನಿ. ಇವಾಗ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸ್ಬಿಟ್ಟು ಸ್ವಚ್ಛಗೆ ತೊಳ್ಕೊಳ್ಬೇಕು ಫ್ರೆಂಡ್ಸು. 4 ಸತಿ ಸ್ವಚ್ಛಗೆ ತೊಳ್ಕೊಂಡು ನೆನೆ ಹಾಕಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇದೇ ಬೋವೆಲ್ ಅದು. ಇದರಲ್ಲಿ ನಾನು 2 ಬೋವೆಲ್ಲಷ್ಟು ರೈಸ್ ತೊಗೊಂಡಿದ್ದೀನಿ. ಇದು 1.5 ಕಪ್ಪಷ್ಟು ಇದು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಇದನ್ನು 4 ಸತಿ ವಾಶ್ ಮಾಡ್ತೀನಿ ನಾನು. ನೀರು ನಾವು ಹಾಕಿದಾಗ ತಿಳಿ ಬರಬೇಕು, ಅಲ್ಲಿವರೆಗೂ ವಾಶ್ ಮಾಡಿ ಇಡಬೇಕು. ಚೆನ್ನಾಗಿ ಬರ್ತವೆ ದೋಸೆ. ನೋಡಿ ಫ್ರೆಂಡ್ಸ್, ಇಷ್ಟು ನಿಚ್ಚಳೋಗಿ ತೊಳಿಬೇಕು. ಒಂದು 4 ಸತಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನೀರು ಹಾಕಿ ಇಟ್ಬಿಡೋಣ. ಮತ್ತು ಸಾಯಂಕಾಲ ನೈಟ್ ಈವ್ನಿಂಗು ನಾನು ಮತ್ತೆ ಮಿಕ್ಸಿ ಮಾಡಿ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ಗಂಟೆ ಇದ್ದಂಗೆ ನಾನು ಅವಲಕ್ಕಿ ಹೇಳಿದ್ದ ಅಳತೆಯಲ್ಲಿ ನಾನು ನೆನೆಸಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ ಎಷ್ಟು ತಿಳಿ ಇದೆ, ಅಷ್ಟು ಚೆನ್ನಾಗಿ ತೊಳೆದು ನಾನು ತೋಯಿಸಿಟ್ಟಿದ್ದೆ. ಇವಾಗ ಅದನ್ನು ಚೆನ್ನಾಗಿ 4 ಸತಿ ತೊಳೆದ್ಬಿಟ್ಟು ನೆನೆ ಇರೋದನ್ನ ಇದು ಅವಲಕ್ಕಿನೂ ನೆಂದಿದೆ. ಇವಾಗ ಮಿಕ್ಸಿ ಮಾಡ್ಕೊಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಎಲ್ಲ ರುಬ್ಕೊಂಡು ಮುಚ್ಚಿಟ್ಟು ಬೆಳಿಗ್ಗೆ ತೋರಿಸ್ತೀನಿ ಯಾವ ರೀತಿ ಆಗಿರುತ್ತಂತ. ಇದು ಒಂದಿಬ್ಬೆ ರುಬ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. 7:30 ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ನಾನು ಯಾವುದೇ ನೀರು ಮಿಕ್ಸ್ ಮಾಡಲ್ಲ. ನಿನ್ನೆ ಏನು ರುಬ್ಬಿಟ್ಟಿದ್ನೋ ಅಷ್ಟೇ ಇರುತ್ತೆ ಫ್ರೆಂಡ್ಸ್. ಇವಾಗ ದೋಸೆ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಉಪ್ಪು ಹಾಕಿಂದ. ಇಷ್ಟಿರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ದೋಸೆ ಹಾಕೋಣ. ತವಾ ನೋಡಿ ಫ್ರೆಂಡ್ಸ್, ಈ ಥರ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತವೆ ದೋಸೆ. ನೀವು ಏರಾದರೂ ಬೇಯಿಸ್ಬೋದು, ಏರಂದರೆ ಗರಿ ಗರಿ ಆಗಾದರೂ ಬೇಯಿಸ್ಬೋದು, ಸ್ಮೂತಾಗಾದರೂ ಬೇಯಿಸ್ಬೋದು, ನಿಮ್ಮ ಇಷ್ಟ ಅದು. ಯಾರ್ಯಾರಿಗೆ ಹೆಂಗೆ ಹೆಂಗೆ ಇಷ್ಟನೋ ಹಂಗೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಆಯಿತು, ಮಕ್ಕಳಿಗಾದರೂ ತುಪ್ಪ ಹಾಕ್ಕೊಡ್ಬೋದು, ಬೆಣ್ಣೆ ಆದರೂ ಹಾಕ್ಬೋದು. ಇದು ನಾನು ಆಯಿಲ್ ಹಾಕ್ತೀನಿ.
ನೋಡಿ, ಈ ಸ್ವಲ್ಪನೇ ಆಯಿಲು ಈ ಥರ ಹಾಕಿದರೆ ಸಾಕು. ಅದು ನಾನು ಸ್ವಲ್ಪ ಏರ್ ಬೆಳೆಸ್ಬೋದಂದರೆ ಗರಿ ಗರಿ ಆಗಂಗೆ ಬೇಯಿಸ್ತೀನಿ. ಇವಾಗ ಈ ಥರ ಒಂದು ಸ್ವಲ್ಪ ಜಾಸ್ತಿ ಇದರಲ್ಲಿ ಬೇಯಿಸ್ಕೊಂಡು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದ್ದಾತ ನೋಡ್ತಾ ಇರ್ಬೋದು ನೀವು. ನೋಡಿ, ಎಷ್ಟು ಮಸ್ತಾಗಿ ಬರ್ತವೆ. ಸೇಮ್ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಟೈಪೇ ಇರ್ತವೆ, ತಿನ್ನೋಕ್ಕೂ ಟೇಸ್ಟಿಯಾಗಿರ್ತವೆ. ನೋಡಿ, ಎಷ್ಟು ಮಸ್ತಾಗಿ ಬಂದಿದ್ದಾವಲ್ವ. ನೋಡಿ, same hotel style masala dosa ready. ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ, ಸೇಮ್ ಮಸಾಲ ದೋಸೆ ಟೈಪನೇ ಇದೆ.